Pakistan ದ ನಡುವೆ ಯುದ್ಧದ ಕಾರ್ಮೋಡದ ಸಂದರ್ಭದಲ್ಲಿ ಬಹಳ ಮಹತ್ವವಾಗಿ ಬ್ರಹ್ಮೋಸ್ ಭಾರತೀಯ ರಕ್ಷಣಾ ವಲಯಕ್ಕೆ ಬಲ ಭೀಮನಂತೆ ಶಕ್ತಿಯನ್ನ ತುಂಬುತ್ತಾ ಇದೆ. ಅದರ ವಿಶೇಷತೆಗಳು, ಅದರ ಸಾಮರ್ಥ್ಯಗಳು ಕೇವಲ Pakistan ಕ್ಕಷ್ಟೇ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಭಾರತದ ಸಾಮರ್ಥ್ಯ ಏನು, ಯಾವುದೇ ರೀತಿಯಾದಂತಹ ದಾಳಿ ಆದ್ರೂ ಕೂಡ ಅದಕ್ಕೆ ತಿರುಗೇಟನ್ನ ಕೊಡುವಂತ ನಿಟ್ಟಿನಲ್ಲಿ ಬಹಳ ಬಲಿಷ್ಠವಾಗಿ ಹೊಡೆದು ಉರುಳಿಸುವಂತಹ ಕೆಲಸ ಮಾಡುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸೂಪರ್ ಸೋನಿಕ್ ಕ್ಷಿಪಣಿ ಕೇವಲ Pakistan ಕ್ಕೆ ತಿರುಗೇಟನ್ನ ಕೊಡೋದ್ರಷ್ಟೇ ಅಲ್ಲ, ಜಗತ್ತಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಘಟಾನುಘಟಿ ದೇಶಗಳ ಜೊತೆ ಭಾರತವು ಕೂಡ ಅತ್ಯಂತ ಸಮರ್ಥವಾಗಿದೆ ಅನ್ನುವಂತ ಶಕ್ತಿಯನ್ನ ತೋರಿಸ್ತಾ ಇದೆ. ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ. ಭಾರತೀಯ ವಾಯುಸೇನೆಗೆ ಬ್ರಹ್ಮೋಸ್ ಶಕ್ತಿ ತುಂಬಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿಂದ ಉದ್ಘಾಟನೆ. ಬ್ರಹ್ಮೋಸ್ ಘಟಕ ಉದ್ಘಾಟಿಸಿ ರಾಜನಾಥ್ ಸಿಂಗ್ ಅವರು ಮಾತನಾಡಿದರು. ಲಖನೌನ ಬ್ರಹ್ಮೋಸ್ ಘಟಕ ಉದ್ಘಾಟನೆ ಆಗಿರೋದು. Guarantee News ನಲ್ಲಿ ಬ್ರಹ್ಮೋಸ್ ಬಲಾಬಲವನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಭಾರತೀಯ ವಾಯುಸೇನೆಗೆ ಬ್ರಹ್ಮೋಸ್ ಬಲ ಭೀಮನಂತೆ ಶಕ್ತಿ ತುಂಬಿದೆ. ಇವತ್ತು ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರಿಂದ ಉದ್ಘಾಟನೆಯಾಗಿದೆ. ಲಕ್ನೋದಲ್ಲಿ ಉದ್ಘಾಟನೆ ಆಗಿದೆ. ಈ ಹೊತ್ತಿನಲ್ಲಿ ಘಟಕವನ್ನ ಉದ್ಘಾಟಿಸಿ ರಾಜನಾಥ್ ಸಿಂಗ್ ಅವರು ಮಾತನಾಡಿದರು. ಲಕ್ನೋನಲ್ಲಿ ಬ್ರಹ್ಮೋಸ್ ಉತ್ಪಾದನಾ ಘಟಕ. ಹಾಗಾಗಿ guarantee News ನಲ್ಲಿ ಬ್ರಹ್ಮೋಸ್ ಬಲಾಬಲ ಏನು, ವಿಶೇಷತೆ ಏನು, ಎಷ್ಟರ ಮಟ್ಟಿಗೆ ಸಾಮರ್ಥ್ಯವನ್ನ ಹೊಂದಿದೆ ಅನ್ನುವಂತ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾಕೆ ಇಷ್ಟೊಂದು ಮಹತ್ವವನ್ನ ಪಡ್ಕೊಳ್ತಾ ಇದೆ ಈ ಉತ್ಪಾದನಾ ಘಟಕ? ಭಾರತದ ಶಕ್ತಿಗೆ, ರಕ್ಷಣಾ ವಲಯಕ್ಕೆ ಯಾವ ರೀತಿಯಾದಂತ ಒಂದು ಬೂಸ್ಟಿಂಗ್ ಫ್ಯಾಕ್ಟರ್ ಆಗಿದೆ, ಏನೆಲ್ಲ ವಿಶೇಷತೆ ಇದೆ ಅನ್ನುವಂತಹ ಎಲ್ಲ ಬಲಾಬಲಗಳನ್ನ ನೋಡ್ತಾ ಹೋಗೋಣ. ಸೊ ಈ ಮೂಲಕವಾಗಿ ಸದ್ಯ ಬ್ರಹ್ಮೋಸ್ ಭಾರತದ ಪಾಲಿಗೆ ದಂಡ ನಾಯಕನಾಗಿ ಅದು ಎಂತಹ ದಾಳಿಯಾದ್ರೂ ಕೂಡ ಅದನ್ನ ಹೊಡೆದು ಬಿಸಾಕುವಂತ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾದ್ರೆ ಅದರ ಬಲಾಬಲ ಏನು, ಯಾವ ರೀತಿಯಾದಂತಹ ಸ್ಟ್ರಾಟಜಿಕಲಿ ಅಡ್ವಾನ್ಸ್ಡ್ ಆಗಿ ಅದನ್ನ ನಿರ್ಮಾಣ ಮಾಡಲಾಗಿದೆ, ವಿಶೇಷತೆಗಳು ಏನೇನಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಸದ್ಯ ನಾವು ಗಮನಿಸ್ತಾ ಇದೀವಲ್ಲ, ಇದು ಬಜರಂಗಿ ಬ್ರಹ್ಮೋಸ್. ಯಾಕಂತಂದ್ರೆ ಉತ್ತರ ಪ್ರದೇಶದಲ್ಲಿ ಈ ವಾತಾವರಣ ಯುದ್ಧದ ಸಂದರ್ಭದಲ್ಲೇ ಉತ್ಪಾದನಾ ಘಟಕವನ್ನ ಸ್ಥಾಪನೆ ಮಾಡಲಾಗಿದೆ. ಒಟ್ಟು 80 ಎಕರೆ ಪ್ರದೇಶದಲ್ಲಿರುವಂತಹ ಈ ಬ್ರಹ್ಮೋಸ್ ಉತ್ಪಾದನಾ ಘಟಕ ಬರೋಬ್ಬರಿ 80 ಎಕರೆ. ಹಾಗಾಗಿ 300 ಕೋಟಿ ವೆಚ್ಚದಲ್ಲಿ ಈ ಉತ್ಪಾದನಾ ಘಟಕವನ್ನ ಸ್ಥಾಪನೆ ಮಾಡಿರೋದು ಒಂದಲ್ಲ ಎರಡಲ್ಲ, 300 ಕೋಟಿ ವೆಚ್ಚದಲ್ಲಿ. ಅದರ ಜೊತೆಯಲ್ಲಿ ಈ ಘಟಕದಲ್ಲಿ ಕ್ಷಿಪಣಿಯ ಬಿಡಿಭಾಗ ತಯಾರಿಕೆ ಮಾಡೋದು, ಇನ್ನು ಜೋಡಣೆಗೆ ಅನುಕೂಲ ಆಗುವಂತೆ ಭಾರತದಲ್ಲೇ ಸ್ವದೇಶಿಯಾಗಿನೇ ಹೇಗೆ ನಿರ್ಮಾಣ ಮಾಡಬೇಕೆನ್ನುವಂತ ಎಲ್ಲಾ ವ್ಯವಸ್ಥೆ ಮಾಡಲಾಗ್ತಿದೆ. ಜೊತೆಯಲ್ಲಿ ವಾರ್ಷಿಕ 80ರಿಂದ 100 ಕ್ಷಿಪಣಿಗಳನ್ನ ತಯಾರಿಸುವಂತ ಗುರಿ ಇದೆ. I repeat, 80ರಿಂದ 100 ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡುವಂತ ಸಾಮರ್ಥ್ಯ ಮತ್ತು ಅದಕ್ಕೆ ವ್ಯವಸ್ಥೆ ಮಾಡಲಾಗ್ತಿದೆ. ಜೊತೆಯಲ್ಲಿ ಬ್ರಹ್ಮೋಸ್ ಇದೆಯಲ್ಲ, ವಿಶ್ವದ ಅತಿ ವೇಗದ ಸೂಪರ್ ಸೋನಿಕ್ ಕ್ಷಿಪಣಿಯಾಗಿದೆ. ಅತ್ಯಂತ ವೇಗವಾಗಿ ವಿಶ್ವದಲ್ಲಿರುವಂತ ಘಟಾನುಘಟಿ ದೇಶದ ಎಲೈಟ್ ಕ್ಲಬ್ ಅಂತ ಏನ್ ಹೇಳ್ತೀವಲ್ಲ, ಆ ದೇಶಗಳ ಜೊತೆ ಭಾರತವು ಕೂಡ ಸೇರ್ಪಡೆ ಆಗ್ತಿದೆ. ಹೀಗಾಗಿ ಅತಿ ವೇಗವಾಗಿ ಸೂಪರ್ ಸೋನಿಕ್ ಕ್ರೂಸ್ ಕ್ಷಿಪಣಿ ಇದು, ಹೊಡೆದು ಬಿಸಾಕ್ಬಹುದು ಕ್ಷಣಾರ್ಧದಲ್ಲಿ. ಹಾಗಾಗಿನೇ ಅದನ್ನ ಉತ್ಪಾದನೆ ಮಾಡುವ ನಿಟ್ಟಿನಲ್ಲೇ ಇದನ್ನ 2021ರಲ್ಲಿ ಶಿಲಾನ್ಯಾಸವನ್ನು ಮಾಡಲಾಗಿತ್ತು ಮೊದಲಿಗೆ. ಅದಾದ ಮೇಲೆ ಉದ್ಘಾಟನೆ ಆಗ್ತಿರೋದು 2025ರಲ್ಲಿ. ಈ ಕ್ಷಣ ಒಂದು ಐತಿಹಾಸಿಕ ಕ್ಷಣ ಇದು. ಯಾಕಂದ್ರೆ ಮೊದಲೇ ಇದ್ರ ಬಗ್ಗೆ ರಿಸರ್ಚ್ಗಳಾಗಿತ್ತು, ಸಾಕಷ್ಟು ಕಾರ್ಯಾಚರಣೆ ಆಗಿತ್ತು, ತನಿಖೆ ಮಾಡಲಾಗಿತ್ತು, ವರ್ಕ್ಗಳು ನಡೀತಾನೆ ಇತ್ತು. ಬಟ್ ಈಗ ನೋಡಿ, ಈ ಯುದ್ಧದ ಕಾರ್ಮೋಡದ ಸನ್ನಿವೇಶದಲ್ಲೇ ಇದನ್ನ ಉದ್ಘಾಟನೆ ಮಾಡಲಾಗಿದೆ. ಹಾಗಾಗಿ ಯಾಕೆ ಪ್ಲಾನಿಂಗ್ ಯಾಕೆ ವರ್ಕ್ ಆಗತ್ತೆ ಅನ್ನೋದು ಇದನ್ನೇ. ಈ ಮೂಲಕವಾಗಿ ಭಾರತಕ್ಕೆ ದೊಡ್ಡ ಮಟ್ಟದ ಬೂಸ್ಟಿಂಗ್ ಫ್ಯಾಕ್ಟರ್ ಇದು. ಅದರಲ್ಲೂ ಕೂಡ ನಮ್ಮ ವಾಯುಸೇನೆಗೆ ಯಾವುದೇ ರೀತಿಯಾದಂತಹ ದಾಳಿಗಳಾದ್ರೂ ಕೂಡ ಅದಕ್ಕೆ ತಕ್ಷಣ ದೊಡ್ಡ ಮಟ್ಟದ ತಿರುಗೇಟನ್ನ ಕೊಡೋದಕ್ಕೆ ಅಷ್ಟೇ ಬಲಗಳನ್ನ ಹೆಚ್ಚಿಸ್ಕೊಡುತ್ತೆ. ಯಾಕಂದ್ರೆ ಈಗ ಉದ್ಘಾಟನೆಯ ಉತ್ಪಾದನಾ ಘಟಕ ಏನ್ ಸ್ಥಾಪನೆ ಆಗಿದೆಯಲ್ಲ, ವರ್ಷಕ್ಕೆ 80ರಿಂದ 100 ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡೋದಕ್ಕೆ ಇಲ್ಲಿ ಹೆಚ್ಚಿನ ಮಹತ್ವವನ್ನ ಕೊಡಲಾಗಿದೆ. 190 ಕಿಲೋಮೀಟರ್ನಿಂದ 400 ಕಿಲೋಮೀಟರ್ ದೂರದವರೆಗೆ ಈ ಕ್ಷಿಪಣಿ ಹೋಗುತ್ತೆ, ತೆರಳುತ್ತೆ. ಅಂದ್ರೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿ, ಎನಿಮಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿದ್ರೆ ಅದರ ವ್ಯಾಪ್ತಿ ಎಷ್ಟು ದೂರ ಇರುತ್ತೆ ಅನ್ನೋದು 290 ಕಿಲೋಮೀಟರ್ ಇಂದ 400 ಕಿಲೋಮೀಟರ್. ಗಡಿಭಾಗದಲ್ಲಿ ಇಟ್ಕೊಂಡು ನೀಟಾಗಿ ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ Pakistan ಇಸ್ಲಾಮಾಬಾದ್ ವರ್ಗೂ ಕೂಡ ಹೋಗ್ಬಿಡುತ್ತೆ. ಯಾಕಂದ್ರೆ ಅದರ ಸಾಮರ್ಥ್ಯ ಜೊತೆಯಲ್ಲಿ ಅದರ ವ್ಯಾಪ್ತಿ ಅಷ್ಟು ದೊಡ್ಡ ಗಾತ್ರದಲ್ಲಿದೆ. ಹೀಗಾಗಿ ಅದು ಎಷ್ಟು ದೂರ ಬೇಕಂದ್ರೆ ಬರೋಬ್ಬರಿ 400 ಕಿಲೋಮೀಟರ್ ದೂರದವರೆಗೂ ಕೂಡ ತೆರಳಿ ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಎನಿಮಿ ಡೆಸ್ಟಿನೇಷನ್ ಏನಿರುತ್ತಲ್ಲ ಅದನ್ನ ಉಡೀಸ್ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿದೆ. ಹೀಗಾಗಿನೇ ಯಾಕೆ ಭಾರತಕ್ಕೆ ಇದು ಇಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ, ಇದರ ವಿಶೇಷತೆ ಏನು ಅನ್ನೋದ ಇದೇ ನೋಡಿ. ಗಂಟೆಗೆ 3580 ಕಿಲೋಮೀಟರ್ ವೇಗ ಮತ್ತು ರಾಡರ್ಗೆ ಸಿಗದೇ ಇರುವಂತಹ ಸಾಮರ್ಥ್ಯ ಇದೆ. ಇದು ಆಕ್ಚುಲಿ ಮೇಜರ್ ಫ್ಯಾಕ್ಟರ್ ಇರೋದು. ಇದರ ಸ್ಪೀಡ್ ಎಷ್ಟು ಕೇಳಿದ್ರೆ ಗಂಟೆಗೆ 3580 ಕಿಲೋಮೀಟರ್ ಫಾಸ್ಟ್ ವೇಗದಲ್ಲಿ ಹೋಗಿದ್ರೆ, ಜೊತೆಯಲ್ಲಿ ರಾಡರ್ಗಳು ಎನಿಮಿ ದೇಶದಲ್ಲಿ ರಾಡರ್ ಸಿಗ್ನಲ್ ಅನ್ನ ಡಿಟೆಕ್ಟ್ ಮಾಡ್ತಾ ಇರುತ್ತೆ. ಯಾವ್ದಾದ್ರು ಕ್ಷಿಪಣಿ ಬರುತ್ತಾ, ಮತ್ತೊಂದು ಮಗದೊಂದು ಬರುತ್ತಾ ಅಂತ ರಾಡರ್ ಕಣ್ಣು ತಪ್ಪಿಸಿ ಹೋಗುವಂತ ಸಾಮರ್ಥ್ಯ ಬ್ರಹ್ಮೋಸ್ ಹತ್ರ ಇದೆ. ಇದು ಮೇಜರ್ ಮೇಜರ್ ಆಗಿರುವಂತ ಥಿಂಗ್ಸ್ ಇದು. ರಾಡರ್ಗೆಲ್ಲಾದ್ರೂ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ, ಅದನ್ನ ಹೊಡೆದು ಬಿಸಾಕುವಂತ ಕೆಲಸ ಆಗುತ್ತೆ. ಆದರೆ ರಾಡರ್ ಕಣ್ ತಪ್ಪಿಸಿ ಕೆಲಸ ಮಾಡುತ್ತೆ. ಇದು ನೋಡಿ ಆಕ್ಚುಲಿ ಚೆನ್ನಾಗಿರೋದು. ಈ ಮೂಲಕವಾಗಿ ಇದರ ಸಾಮರ್ಥ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಅತ್ಯಂತ ನಿಖರತೆಯೊಂದಿಗೆ ಗುರಿ ಇಡುವಂತ ಸಾಮರ್ಥ್ಯ ಇದೆ. ಒಂದು ಟೈಮಲ್ಲಿ ಇಸ್ಲಾಮಾಬಾದ್, ಎಕ್ಸಾಂಪಲ್ ಇಸ್ಲಾಮಾಬಾದ್ ಅಂತ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ನಿಖರವಾಗಿ ಅದನ್ನ ಹೊಡೆದು ಬಿಸಾಗುತ್ತೆ, ಆ ಟಾರ್ಗೆಟ್ ಪಾಯಿಂಟ್ ರೀಚ್ ಆಗುತ್ತೆ.
ಅತ್ಯಂತ ಎಕ್ಸಾಕ್ಟ್ ಆಗಿ ಅಕ್ಯುರಸಿ ಇದೆ ಇದರಲ್ಲಿ. ಯಾಕಂದ್ರೆ ರಾಡರ್ ಕಣ್ ತಪ್ಪಿಸುತ್ತೆ. ಜೊತೆಯಲ್ಲಿ 3500ಕ್ಕೂ ಹೆಚ್ಚು ಕಿಲೋಮೀಟರ್ ಅಂದ್ರೆ ಆ ವೇಗದಲ್ಲಿ ಸಾಗುವಂತ ಸಾಮರ್ಥ್ಯ ಇದೆ ಇದಕ್ಕೆ. ಹೀಗಾಗಿ ಯಾವುದಕ್ಕೂ ಕೂಡ ಭಯ ಪಡೋದು ಬೇಡ. ಅಷ್ಟೇ ಅಕ್ಯುರೇಟ್ ಆಗಿ, ಎಕ್ಸಾಕ್ಟ್ ಆಗಿ, ನಿಖರತೆಯಿಂದ ವೇಗವಾಗಿ ತಲುಪುತ್ತೆ. ಇದರಲ್ಲೇ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಬ್ರಹ್ಮೋಸಿನ ಶಕ್ತಿ ಏನು. ಬಜರಂಗ ಬಲಿ ವಾಯು ಸೇನೆಗೆ ಅತ್ಯಂತ ಬಲಿಷ್ಠತೆ ಆಗಿದೆ. ಹೀಗಾಗಿ ಘಟಕದಲ್ಲಿ ಸದ್ಯ ಉತ್ಪಾದನೆ ಆಗಿದೆಯಲ್ಲ, ಈ ಕ್ಷಿಪಣಿಗಳನ್ನ ಪರೀಕ್ಷಿಸುವಂತ ಸೌಲಭ್ಯಗಳಿದೆ. ಒಂದು ಬಿಡಿಭಾಗಗಳು ಕೂಡ ಅಲ್ಲೇ ತಯಾರಾಗತ್ತೆ. ಅದಕ್ಕೆ ಬೇಕಾಗಿರುವಂತ ಇತರ ಎಕ್ವಿಪ್ಮೆಂಟ್ಸ್ಗಳು ಕೂಡ ಅಲ್ಲೇ ಸ್ಥಾಪನೆ, ನಮ್ಮ ಭಾರತದಲ್ಲೇ ಸ್ವದೇಶಿಯಾಗಿನೇ. ಜೊತೆಯಲ್ಲಿ ಎಲ್ಲಾ ರೀತಿಯಾದಂತ ರಿಸರ್ಚು, ಪರೀಕ್ಷೆಗಳನ್ನ ಮಾಡುವಂತ ಉತ್ಪಾದನಾ ಕೇಂದ್ರವನ್ನೇ ಸದ್ಯ ಸ್ಥಾಪನೆ ಮಾಡಿರೋದು. 2021ರಲ್ಲಿ ಇದಕ್ಕೆ ಮೊದಲು ಅಡಿಗಲ್ಲನ್ನ ಇಡುವಂತ ಕೆಲಸ ಆಯ್ತು, ಶಿಲಾನ್ಯಾಸ ಆಗಿತ್ತು. ಸದ್ಯ ಬಹಳ ಪ್ರಮುಖವಾಗಿ 2025 ಭಾರತ ಮತ್ತು Pakistan ದ ನಡುವೆ ಬಿಗುವಿನ ವಾತಾವರಣದ ಹೊತ್ನಲ್ಲೇ ಖಡಕ್ ಸಂದೇಶ ರವಾನೆಯಾಗ್ತಿದೆ. ಇನ್ನು ಟೈಟಾನಿಯಂನಂತಹ ಮಿಶ್ರ ಲೋಹ ತಯಾರಿಕಾ ಘಟಕವೂ ಕೂಡ ಇರಲಿದೆ. ಬಹಳ ಪ್ರಮುಖವಾಗಿರುವಂತಹ ಸೋರ್ಸಸ್, ರಿಸೋರ್ಸಸ್, ಸಂಪನ್ಮೂಲಗಳಿವೆಲ್ಲವೂ ಕೂಡ. ಯಾಕಂತಂದ್ರೆ ಆ ಕ್ಷಿಪಣಿಯಲ್ಲಿ ಹೊತ್ತು ಸಾಗುವಂತ ಪ್ರಬಲವತೆ ಎಷ್ಟಿದೆ ಅನ್ನೋದನ್ನ ಇದರಲ್ಲೇ ಗಮನಿಸಬಹುದು. ಯಾಕಂದ್ರೆ ಈ ಕ್ಷಿಪಣಿ ಎಲ್ಲಾದ್ರೂ ಟಾರ್ಗೆಟ್ ಎನಿಮಿ ಪಾಯಿಂಟ್ ಅನ್ನ ಅಟ್ಯಾಕ್ ಮಾಡಿದಂತ ಹೊತ್ತಿನಲ್ಲಿ ಸ್ಫೋಟತೆ, ಅದರ ಕಾರ್ಯವ್ಯಾಪ್ತಿ ಹೇಗಿರುತ್ತೆ, ಅದರಿಂದ ಇಂಪ್ಯಾಕ್ಟ್ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಟೈಟಾನಿಯಂನಂತಹ ಮಿಶ್ರ ಲೋಹ. ಯಾಕಂದ್ರೆ ಅಷ್ಟೇ ಒಂದು ಲೈಟ್ ವೇಟ್ ಆಗಿ ಆ ಪ್ರೊಪೇಷನೇಟ್ ಅನ್ನ ಹಿಡ್ಕೊಂಡು ಅದು ಸಾಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಈ ಉತ್ಪಾದನಾ ಘಟಕದ ಮೇಜರ್ ಪ್ಲಸ್ ಪಾಯಿಂಟ್ ಆಗಿದೆ. ಗಮನಿಸ್ತಾ ಇದೀವಿ, ಆ ಕಡೆ ಈ ಕಡೆ ಇದೆ ನೋಡಿ ಬ್ರಹ್ಮೋಸ್, ಅದರ ಯಾವ ರೀತಿಯಾಗಿ ಅದರ ಕಾರ್ಯವ್ಯಾಪ್ತಿಗಳಿದೆ ಅನ್ನೋದು. ಜೊತೆಯಲ್ಲಿ ಅಂತರಿಕ್ಷಯಾನ ಮತ್ತು ರಕ್ಷಣಾ ವಲಯಗಳಿಗೆ ಬೇಕಾದಂತಹ ಲೋಹದ ವಸ್ತುಗಳ ತಯಾರಿಕೆ ಕೂಡ ಆಗತ್ತೆ. ಅಂತರಿಕ್ಷಯಾನ ಮತ್ತು ರಕ್ಷಣಾ ವಲಯಗಳಿಗೆ ಕಂಪ್ಲೀಟ್ ಆಗಿ ಏನೆಲ್ಲ ವ್ಯವಸ್ಥೆಗಳು ಬೇಕು, ಬೇರೆ ದೇಶವನ್ನ ಅವಲಂಬನೆ ಮಾಡುವಂತ ಅವಶ್ಯಕತೆ ಇಲ್ಲ ಭಾರತದಲ್ಲೇ. ಯಾಕಂದ್ರೆ ಸೂಪರ್ ಸೋನಿಕ್ ಕ್ರೂ ಕ್ಷಿಪಣಿ ಇದು ಬೇಕಾಗಿರುವಂತಹ ಎಲ್ಲಾ ಸಲಕರಣೆಗಳು, ಸಂಪನ್ಮೂಲಗಳನ್ನ ಇದೇ ನೆಲದಲ್ಲಿ ಸ್ಥಾಪನೆ ಮಾಡಿ, ಬೇರೆ ಕಡೆ ಬೇರೆ ದೇಶದಿಂದ ಮತ್ತೊಂದಿಷ್ಟು ಎಕ್ವಿಪ್ಮೆಂಟ್ಸ್ ಅನ್ನ ತರಿಸ್ಕೋಬೇಕು, ಅಥವಾ ಬೇರೆ ರಷ್ಯಾ ಆಗಿರ್ಲಿ, ಎಷ್ಟೇ ಮಿತ್ರ ದೇಶಗಳಾಗಿದ್ರು ಕೂಡ ನಾವು ಇನ್ನೊಂದು ದೇಶಕ್ಕೆ ಹೊರೆಯಾಗಿರೋದು ಬೇಡ. ಎಲ್ಲವೂ ಕೂಡ ಭಾರತದ ನೆಲದಲ್ಲೇ. ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂತೆ ಆತ್ಮನಿರ್ಭರ್ ಭಾರತ್, ಅದೇ ನಿಟ್ಟಿನಲ್ಲಿ ಮೇಕ್ ಇನ್ ಇಂಡಿಯಾ, ಇಂಡಿಯಾದಲ್ಲೇ ಅತ್ಯಂತ ಬಲಿಷ್ಠವಾಗಿರುವಂತ ಸಾಮರ್ಥ್ಯವನ್ನ ಹೊಂದಿರುವಂತ ನುಗ್ಗಿ ಹೊಡೆಯಬಲ್ಲ ಕ್ಷಿಪಣಿಗಳನ್ನ ಸ್ಥಾಪನೆ ಮಾಡಲಾಗ್ತಿದೆ. ಹೀಗಾಗಿ ರಕ್ಷಣಾ ವಲಯಗಳಿಗೆ ಏನೇನು ಲೋಹಗಳು ಬೇಕಾಗುತ್ತೆ, ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ಗಳಿಗೆ, ಅಟ್ಯಾಕ್ಸ್ಗಳಿಗೆ ಎಲ್ಲವೂ ಕೂಡ ಇದೇ ಉತ್ಪಾದನಾ ಘಟಕದಲ್ಲಿ ಸ್ಥಾಪನೆ ಆಗ್ತಿರೋದು. ಈ ನಿಟ್ಟಿನಲ್ಲಿ ಭಾರತದ ರಕ್ಷಣಾ ವಲಯದಲ್ಲಿ ಬಜೆಟ್ ಅಷ್ಟಿಟ್ಟಾಗ ಅಯ್ಯೋ ಅಷ್ಟೊಂದು ಇಡಬೇಕಾ ಅನ್ನುವಂತ ಪ್ರಶ್ನೆ ಮಾಡೋರು ಬಹಳ ಸ್ಪಷ್ಟವಾಗಿ ಇದನ್ನ ನೋಡಬೇಕು. ಹೀಗಾಗಿ ಇದು ಭೂಮಿ, ವಾಯು, ಸಮುದ್ರದಲ್ಲೂ ಕೂಡ ವೈರಿಗಳನ್ನ ಹುಟ್ಟಡಗಿಸುವಂತ ಸಾಮರ್ಥ್ಯ ಇದೆ. ಕೇವಲ ವಾಯುಸೇನೆಗೆ ರಕ್ಷಣಾ ವಲಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಸೂಪರ್ಸೋನಿಕ್ ಕ್ಷಿಪಣಿ ಕ್ರೂಸ್ ಮಿಸೈಲ್ ಇದು. ಹೀಗಾಗಿ ಇದು ಹೆಂಗಂತಂದ್ರೆ ಭೂಮಿಯಿಂದಲೂ ಕೂಡ ಅತ್ಯಂತ ಕೆಳಭಾಗದಲ್ಲಿ ಹೋಗ್ಬಿಟ್ಟು ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ಹೊಡಿಬೋದು, ವಾಯು ಮೂಲಕವಾಗಿನೂ ಹೋಗಿ ನೇರ ನೇರ ಹೊಡಿಬೋದು, ಇನ್ನು ಸಮುದ್ರಗಳಲ್ಲೂ ಕೂಡ ಬಳಕೆ ಮಾಡಬಹುದು. ಹಾಗಾಗಿ ಯುದ್ಧ ನೌಕೆಗಳಲ್ಲಿ, ವಿಮಾನ ವಾಹಕಗಳಲ್ಲಿ ಬಳಸ್ಕೊಂಡು ಬ್ರಹ್ಮೋಸ್ ಅನ್ನ ಆಕ್ಟಿವೇಟ್ ಮಾಡಬಹುದು. ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ಸ್ ಇಲ್ಲ. ಕೇವಲ ವಾಯುಸೇನೆ ಮಾತ್ರ ಇದನ್ನ ಬಳಕೆ ಮಾಡಬೇಕು, ಬೇರೆ ಬಳಕೆ ಮಾಡಂಗಿಲ್ಲ. ಭಾರತದ 3 ಸಶಸ್ತ್ರ ರಕ್ಷಣಾ ಪಡೆಗಳಲ್ಲೂ ಕೂಡ ಇದು ದೊಡ್ಡ ಮಟ್ಟದ ಬೂಸ್ಟಿಂಗ್ ಫ್ಯಾಕ್ಟರ್ ಆಗುತ್ತೆ. ನುಗ್ಗಿ ಹೊಡಿಬಹುದು ಎಲ್ಲಿ ಬೇಕಾದ್ರೂ, ಅಷ್ಟು ಅತ್ಯಾಧುನಿಕತೆಯನ್ನ ಹೊಂದಿಕೊಂಡಿದೆ ಬ್ರಹ್ಮೋಸ್ ಕ್ಷಿಪಣಿ. ಹಾಗಾಗಿನೇ ಹೇಳ್ತಿರೋ ಬಜರಂಗಿ ಅಂತೆ ಭೂಮಿಯಿಂದನೂ ಹೋಗ್ಬೋದು, ಆಕಾಶದಿಂದನೂ ಹೋಗ್ಬೋದು, ಸಮುದ್ರ ದಾಟಿನೂ ಹೋಗ್ಬೋದು. ಅಂದ್ರೆ ಅದರ ಸಾಮರ್ಥ್ಯತೆ ಅಷ್ಟರ ಮಟ್ಟಿಗಿದೆ. ಇನ್ನು 1998 ಫೆಬ್ರವರಿ 12ರಂದು ಸ್ಥಾಪನೆಯಾಗಿತ್ತು ಬ್ರಹ್ಮೋಸ್ ಏರ್ ಸ್ಪೇಸ್. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಲ್ಲ, ಈ ಹಿಂದೆನೇ ಈ ಬಗ್ಗೆ ಸಾಕಷ್ಟು ರಿಸರ್ಚ್ ಗಳನ್ನ ಮಾಡಿ ಭಾರತದ ರಕ್ಷಣಾ ವಲಯ ಸತತವಾಗಿ ಈ ಬಗ್ಗೆ ಕಾರ್ಯಾಚರಣೆಯನ್ನ ಮಾಡ್ತಾ ಇತ್ತು. ಹೀಗಾಗಿನೇ 1998 ಫೆಬ್ರವರಿ 12ರಂದು ಸ್ಥಾಪನೆಯಾಗಿತ್ತು ಬ್ರಹ್ಮೋಸ್ ಏರ್ ಸ್ಪೇಸ್ ಅನ್ನ. ಈ ಬಗ್ಗೆ ಸಾಕಷ್ಟು ಕಾರ್ಯಾಚರಣೆಗಳು ಸತತವಾಗಿ ನಡೀತಾ ಇತ್ತು. ಬಟ್ ಈಗ ಇಂಥ ಒಂದು ಮಹತ್ವದ ಸಂದರ್ಭದಲ್ಲಿ ಭಾರತ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ಜಗತ್ತಿಗೆ ಎಳೆ ಎಳೆಯಾಗಿ ಸಂದೇಶ ರವಾನೆ ಆಗ್ತಿದೆ. ಕೆಣಕಿದ್ರೆ ಭಾರತ ಬಿಡಲ್ಲ ಅನ್ನೋದು ಭಾರತ ಇನ್ನೂ ಕೂಡ ಡಿಫೆನ್ಸಿವ್ ಆಗಿನೇ ಆ ಕೆಲಸ ಮಾಡ್ತಿದೆ. ಮತ್ತೊಂದು ಗಮನಿಸೋದಾದ್ರೆ ಭಾರತ ಮತ್ತು ರಷ್ಯಾ ಪಾಲುದಾರಿಕೆಯಲ್ಲಿ ಬ್ರಹ್ಮೋ ಕ್ಷಿಪಣಿಯನ್ನ ಅಭಿವೃದ್ಧಿ ಮಾಡ್ತಾ ಇರುವಂತದ್ದು. ಭಾರತ ಬಹುಪಾಲಾಗಿ ಭಾರತದಲ್ಲೇ ಇದರ ಉತ್ಪಾದನಾ ಘಟಕ ಇದ್ದು ಇದನ್ನ ಸ್ಥಾಪನೆ ಮಾಡ್ತಾ ಇದೆ. ಎಲ್ಲಾ ರೀತಿ ಜೊತೆಯಲ್ಲಿ ಸ್ವಲ್ಪ ಪಾಲು ರಷ್ಯಾದಿಂದಲೂ ಕೂಡ ಇದೆ. ಅಂದ್ರೆ ಪಾರ್ಟ್ನರ್ಶಿಪ್ ಮೂಲಕವಾಗಿ ಇದನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡ್ತಿದೆ. ಬಹಳ ಸ್ಪಷ್ಟವಾಗಿ ನಮ್ಗೆಲ್ರಿಗೂ ಗೊತ್ತು ಇದೆ ಯಾವ ರೀತಿಯ ಕೆಲಸ ಮಾಡುತ್ತೆ ಅಂತ. ರಷ್ಯಾ ಮತ್ತು ಭಾರತದ ಈ ರೀತಿಯಾದಂತಹ ರಕ್ಷಣಾ ವಲಯದಲ್ಲಿ ಸಾಕಷ್ಟು ಪಾರ್ಟ್ನರ್ಶಿಪ್ ಡೀಲ್ಸ್ ಗಳನ್ನ, ಬೈಲ್ಯಾಟರಲ್ ರಿಲೇಶನ್ಶಿಪ್ಸ್ ಗಳನ್ನ ಮಾಡ್ಕೊಂಡಿದೆ. ಅದರ ಮುಂದುವರಿದ ಭಾಗ ಅನ್ನುವಂತೆ ಬ್ರಹ್ಮೋಸ್ ಕೂಡ ರಷ್ಯಾದ ಪಾಲುದಾರಿಕೆಯಿಂದಲೇ ನಡೀತಾ ಇದೆ. ಹೀಗಾಗಿ ಭಾರತ ಮತ್ತು ರಷ್ಯಾದ ಫ್ರೆಂಡ್ಶಿಪ್ ವಿಚಾರ ಬಂದಾಗ, ರಾಜತಾಂತ್ರಿಕವಾದಂತಹ ಸಂಬಂಧ ಬಂದಾಗ ಈ ಹೊತ್ತಲ್ಲಿ ಪ್ರಮುಖವಾಗಿನೇ ರಕ್ಷಣಾ ವಲಯದಲ್ಲಿ ಅತ್ಯಂತ ಸಮರ್ಥವಾಗಿ ಸಾಗ್ತಾ ಇದೆ. ಹೀಗಾಗಿನೇ ನಾವು ಹಿಂದೆ ಕೂಡ ಅನೇಕ ವಿಕ್ರಮಾದಿತ್ಯ ಇರ್ಬೋದು, ನಮ್ಮ ಹತ್ರ INS Vikramaditya ಹೇಳುವಾಗ್ಲೂ ಅದೇ ವಿಚಾರ ಹೇಳ್ತಾ ಇದ್ವಿ. ಯಾಕಂದ್ರೆ ರಷ್ಯಾದಿಂದ ಸೋವಿಯತ್ ಯೂನಿಯನ್ ಇಂದಲೂ ಕೂಡ ತೆಗೆಸ್ಕೊಂಡಿದ್ವಿ. ಇದರ ಜೊತೆಯಲ್ಲಿ ಅನೇಕ ಕ್ಷಿಪಣಿಗಳ ಸಂಬಂಧಪಟ್ಟಂತೆ ಭಾರತ ಮತ್ತು ರಷ್ಯಾ ನಡುವೆ ಒಂದು ಆ ರೀತಿಯಾದಂತಹ ರಿಲೇಶನ್ಶಿಪ್ಗಳಿದೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ. ಇನ್ನು ಭಾರತ ಶೇಕಡ 50ರಷ್ಟು, ಜೊತೆಯಲ್ಲಿ ರಷ್ಯಾ 49.5ರಷ್ಟು ಪಾಲನ್ನ ಹೊಂದಿದೆ. ಒಂದು ಮೆಜಾರಿಟಿ 50-50 ಭಾರತ ಮತ್ತು ರಷ್ಯಾದ ಪಾಲುದಾರಿಕೆ ಆ ರೀತಿಯಾಗಿದೆ. ಈ ನಿಟ್ಟಿನಲ್ಲಿ ಬ್ರಹ್ಮೋಸ್ ಕ್ಷಿಪಣಿಯ ಅಭಿವೃದ್ಧಿ ಏನಿದೆಯಲ್ಲ, ಇದರಲ್ಲಿ ಭಾರತದ ಪಾಲು 50.5 ಅಷ್ಟಿದ್ರೆ, ಜೊತೆಯಲ್ಲಿ ರಷ್ಯಾ ಕೂಡ 49.5 ಅಷ್ಟು ಪಾಲುದಾರಿಕೆಯನ್ನು ಹೊಂದ್ಕೊಂಡಿದೆ. ಮೆಜಾರಿಟಿ ಅಂದ್ರೆ 50-50, ಅಂದ್ರೆ ಒಂದು ಹೆಜ್ಜೆ ಭಾರತದ್ದೇ ಹೆಚ್ಚು. ಯಾಕಂದ್ರೆ ಭಾರತದ ನೆಲದಲ್ಲಿ ಇದರ ಉತ್ಪಾದನೆ ಆಗ್ತಿದೆ. ಬಟ್ ಅದಕ್ಕೆ ಏನು ಡಿಫೆನ್ಸಿವ್ ಆಗಿ ಏನೇನು ರಿಸರ್ಚ್ಗಳು ಬೇಕು, ಕೆಲವೊಂದು ಎಕ್ವಿಪ್ಮೆಂಟ್ಸ್ಗಳು ಬೇಕು, ಸ್ಟಡೀಸ್ಗಳಾಗಬೇಕು, ಇವೆಲ್ಲವೂ ಕೂಡ ರಷ್ಯಾ ಮತ್ತು ಭಾರತದ ಎರಡೂ ದೇಶಗಳ ಉಭಯ ದೇಶಗಳ ಚರ್ಚೆ ರಿಸರ್ಚ್ಗಳ ಮೂಲಕವಾಗಿಯೇ ಸಾಗ್ತಿದೆ. ಇನ್ನು ಬಹಳ ಮತ್ತೊಂದು ಗಮನಿಸಬೇಕಾಗಿರೋದು, ಬ್ರಹ್ಮೋಸ್ ಎನ್ನುವಂತ ಹೆಸರಿದೆಯಲ್ಲ, ಇದು ಭಾರತ ಮತ್ತು ರಷ್ಯಾ ನದಿಗಳ ಸಂಕೇತ. ಬಹಳ ಬ್ರಹ್ಮೋಸ್ ಅನ್ನೋಕ್ಕೂ ನಮ್ಮ ತಲೆಗೆ ಮೊದಲು ಬರುವಂತದ್ದು ಹೆಸರೇನು ಹೇಳಿ? ಬ್ರಹ್ಮಪುತ್ರ. ಎಲ್ಲೇ ಗಮನಿಸ್ತಾ ಇದೀವಿ ಈ ಬ್ರಹ್ಮೋಸ್ ಈ ಕ್ಷಿಪಣಿಗೆ ಹೆಸರು ಯಾಕಂತಂದ್ರೆ ಭಾರತ ಮತ್ತು ರಷ್ಯಾ ಎರಡೂ ದೇಶಗಳ ಪಾಲುದಾರಿಕೆ ಇದೆ. 50-50% ಅಂತಾನೆ ಇಟ್ಕೊಳ್ಳೋಣ. ಯಾಕಂದ್ರೆ 50.5 ಇದ್ರೆ 49.5% ಅಷ್ಟು ರಷ್ಯಾ ಪಾಲುದಾರಿಕೆಯನ್ನ ಹೊಂದ್ಕೊಂಡಿದೆ. ಎರಡೂ ದೇಶಗಳು, ಉಭಯ ದೇಶಗಳು ಅಭಿವೃದ್ಧಿ ಪಡಿಸ್ತಾ ಇದೆ. ಹೀಗಾಗಿ ಈ ಭಾರತದ ನಮ್ಮ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋ ನದಿಯ ಸಂಯೋಜಿತವಾಗಿರುವಂತಹ ರೂಪ ಇದು. ಎರಡೂ ದೇಶಗಳ ಪಾಲುದಾರಿಕೆ ಇರೋದ್ರಿಂದ ಹೆಸರಿಟ್ಟಿರೋದು ಬ್ರಹ್ಮೋಸ್. ಬ್ರಹ್ಮಪುತ್ರ ಭಾರತದ ನದಿ, ಮಾಸ್ಕೋ ಇದು ರಷ್ಯಾದ ನದಿಯಾಗಿದೆ. ಹೀಗಾಗಿ ಇನ್ನೊಂದು ಗಮನಿಸ್ತಾ ಇದೀವಿ, ಬ್ರಹ್ಮೋಸ್ ನಾಲ್ಕನೇ ಘಟಕ ಏನಿದೆಯಲ್ಲ ಇದು ಬಹಳ ಪ್ರಮುಖವಾಗಿ ಈಗ ಉತ್ತರ ಪ್ರದೇಶದಲ್ಲಿ ಬ್ರಹ್ಮೋಸ್ ಉತ್ಪಾದನಾ ಕೇಂದ್ರ ಸ್ಥಾಪನೆ ಆಗಿದೆ. ವರ್ಚುವಲ್ ಇವತ್ತು ಈ ಬಗ್ಗೆ ದೊಡ್ಡ ಮಟ್ಟಕ್ಕೆ ರಕ್ಷಣಾ ಸಚಿವರು ಕೂಡ ಮಾತನಾಡಿದ್ರು, ಈ ಬಗ್ಗೆ ಒಂದಿಷ್ಟು ಬ್ರೀಫಿಂಗ್ಸ್ ಕೂಡ ಕೊಟ್ಟಿದ್ರು. ಇದು ಸುಮಾರು 80 ಎಕರೆ ಪ್ರದೇಶದಲ್ಲಿ ಈ ಉತ್ಪಾದನಾ ಘಟಕವನ್ನ ಮಾಡ್ತಿರೋದು. ಹೀಗಾಗಿ 300 ಕೋಟಿ ವೆಚ್ಚದಲ್ಲಿ ಬ್ರಹ್ಮೋಸ್ ಉದ್ಘಾಟನಾ ಈ ಉತ್ಪಾದನಾ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿರೋದು. ಈ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು ಇದು ಯಾಕೆ ಹೆಸರಿಟ್ಟಿದ್ರು, ಎಷ್ಟು ಕೋಟಿ ವೆಚ್ಚ ಆಗಿತ್ತು, ಯಾವಾಗ ಇದನ್ನ ಸ್ಥಾಪನೆ ಮಾಡೋದಕ್ಕೆ ಈ ಬಗ್ಗೆ ಕಾರ್ಯಾಚರಣೆಗಳು ಕೆಲಸಗಳು ಶುರುವಾಗಿತ್ತು. ಜೊತೆಯಲ್ಲಿ ಇದಕ್ಕೆ ಉತ್ಪಾದನೆ ಮಾಡಬೇಕಾದ ಬಿಡಿ ಭಾಗಗಳು ಬೇಕಾಗತ್ತೆ, ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಬೇಕು, ಪ್ರಪೋರ್ಷನ್ಸ್ಗಳು ಬೇಕು, ಇವೆಲ್ಲವೂ ಕೂಡ ಭಾರತದಲ್ಲೂ ಕೂಡ ಸ್ಥಾಪನೆ ಆಗತ್ತೆ. ಇಲ್ಲೇ ಕೂಡ ಅದನ್ನ ಉತ್ಪಾದನೆ ಮಾಡುವಂತ ಕೆಲಸ ಆಗತ್ತೆ. ಜೊತೆಯಲ್ಲಿ ಇದರ ಸಾಮರ್ಥ್ಯ ವಿಶ್ವದ ಅತಿ ವೇಗದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ, ಸಮುದ್ರದಲ್ಲೂ ಕೂಡ ನುಗ್ಗಿ ಹೊಡಿಬಹುದು, ವಾಯು ಆಕಾಶದಲ್ಲೂ ಕೂಡ ಯಾವುದೇ ರೀತಿಯಾದಂತ ಆಪತ್ತು ಬಂದರೂ ಕೂಡ ಅದನ್ನ ಸಮರ್ಥವಾಗಿ ನಿಭಾಯಿಸುತ್ತೆ. ಜೊತೆಯಲ್ಲಿ ಭೂಮಿಯಲ್ಲೂ ಕೂಡ ಹೇಗೂ ಬೇಕು ಹಾಗೆ ಕಾರ್ಯ ಮಾಡುತ್ತೆ. ಆ ನಿಟ್ಟಿನಲ್ಲಿ ಬ್ರಹ್ಮೋಸ್ ನಾಲ್ಕನೇ ಘಟಕ ಸ್ಥಾಪನೆಗೂ ಕೂಡ ಈಗ ಸಿದ್ಧತೆ ನಡೀತಾ ಇದೆ. ಅಬ್ಬಬ್ಬಾ ನೋಡಿ, ಭಾರತ ಎಷ್ಟರ ಮಟ್ಟಿಗೆ ತನ್ನ ಅಭಿವೃದ್ಧಿ ಮತ್ತು ಇಂತಹ ತಂತ್ರಜ್ಞಾನದ ಡೆವಲಪ್ಮೆಂಟ್ಸ್ ಅಲ್ಲಿ ಎಷ್ಟು ಮುಂದಿದೆ ಅನ್ನೋದಕ್ಕೆ. ಯಾಕಂದ್ರೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಾಲ್ಕನೇ ಘಟಕವನ್ನ ನಿರ್ಮಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. Something big is going to happen. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಈಗಾಗಲೇ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿರುವಾಗಲೇ ಈಗ ಮತ್ತೊಂದು ಪ್ಲಾನ್ ಶುರು ಆಗಿದೆ. ಅದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಾಲ್ಕನೇ ಘಟಕವನ್ನ ನಿರ್ಮಿಸೋದಕ್ಕೆ.
ಒಂದು ಘಟಕದಲ್ಲೇ ಸುಮಾರು ವರ್ಷಕ್ಕೆ 80ರಿಂದ 100 ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡುವಂತ ಗುರಿ ಹೊಂದ್ಕೊಂಡಿದೆ. ಇನ್ನು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಈಗ ಪ್ಲಾನಿಂಗ್ ಆಗ್ತಿದೆ ನಾಲ್ಕನೇ ಘಟಕವನ್ನ ಉತ್ಪಾದನೆ ಮಾಡೋದಕ್ಕೆ, ಅಂದ್ರೆ ಸ್ಥಾಪನೆ ಮಾಡೋದಕ್ಕೆ. ಸೊ ಸದ್ಯದಲ್ಲೇ ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಸಿಗಬೇಕಾಗಿದೆ. ಬಟ್ ಈಗ ಸಿಗ್ತಿರುವಂತ ಅಪ್ಡೇಟ್ ಪ್ರಕಾರ ನಾಲ್ಕನೇ ಉತ್ಪಾದನಾ ಘಟಕವನ್ನ ಸ್ಥಾಪನೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅನ್ನೋದು. ಹೀಗಾಗಿ ಲೆಕ್ಕ ಹಾಕಿ ಯಾವ ರೀತಿಯಾದಂತಹ ಸ್ಟ್ರಾಟಜಿಕಲಿ ಇಂಡಿಯಾ ಫಾರ್ವರ್ಡ್ ಆಗ್ತಿದೆ. Pakistan ಕ್ಕೆ ಇನ್ನೂ ಕೂಡ ಭಾರತ ಪಿಕ್ಚರ್ ತೋರಿಸಿಲ್ಲ, ಜಸ್ಟ್ ಟ್ರೈಲರ್ ಅಷ್ಟೇ, ಪಿಕ್ಚರ್ ಬಾಕಿ ಇದೆ. ಹಾಗಾಗಿ ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ಗಳು ಸಿಗಬೇಕು. ಬ್ರಹ್ಮೋಸಿನ ಸಾಮರ್ಥ್ಯ ಏನು, ಭಾರತಕ್ಕೆ ಎಷ್ಟರ ಮಟ್ಟಿಗೆ ಬಲ ತುಂಬುತ್ತೆ, ಈ ಮೂಲಕವಾಗಿ ಯಾವ ರೀತಿಯಾದಂತಹ ಕಾರ್ಯವ್ಯಾಪ್ತಿ ಕೆಲಸಗಳು ಎಲ್ಲವೂ ಸಾಗುತ್ತೆ ಅನ್ನೋದು. ಇನ್ನು ದಿಲ್ಲಿಯಲ್ಲಿ ಬ್ರಹ್ಮೋಸ್ನ ಪ್ರಧಾನ ಕಚೇರಿ ಇದೆ. ಸೊ ಉತ್ಪಾದನಾ ಕೇಂದ್ರಗಳು ದೇಶದ ವಿವಿಧ ಭಾಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಒಂದಾದ್ರೆ, ಇದರ ಪ್ರಧಾನ ಕಚೇರಿ ಎಲ್ಲಿದೆ ಕೇಳಿದ್ರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿದೆ. ಕಂಪ್ಲೀಟ್ ಮಾನಿಟರಿಂಗ್ ಮತ್ತು ಅದರ ಸಂಬಂಧಪಟ್ಟಂತೆ ಡಿಸಿಷನ್ಸ್ ಗಳೆಲ್ಲವೂ ತೆಗೆದುಕೊಳ್ಳುವುದು ಕೂಡ ದೇಶದ ರಾಜಧಾನಿ ದೆಹಲಿಯಲ್ಲಿ. ಉತ್ಪಾದನಾ ಘಟಕ ಜೊತೆಯಲ್ಲಿ ಭಾರತದ ಕ್ರೂಸ್ ಮಿಸೈಲ್ ವಿಭಾಗದಲ್ಲಿ ಬ್ರಹ್ಮೋಸ್ಗೆ ಬಹಳ ದೊಡ್ಡ ಮಟ್ಟದ ಪ್ರಧಾನ ಸ್ಥಾನ ಸಿಗ್ತಾ ಇದೆ. ಯಾಕಂದ್ರೆ ಇದರ ವಿಶೇಷತೆ ಅಷ್ಟಿದೆ, ಸಾಮರ್ಥ್ಯ ಆಗಿದೆ, ಅಷ್ಟು ಘಟಾನುಘಟಿ ಆಗಿರೋ ಕಾರಣಕ್ಕೋಸ್ಕರ ದೊಡ್ಡ ಮಟ್ಟದ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡ್ಲಾಗ್ತಿದೆ. ಸೊ ಈ ಮೂಲಕವಾಗಿ ಬಹಳಷ್ಟು ಪ್ರಮುಖತಾ ಪ್ರಾಮುಖ್ಯತೆಯನ್ನ ಇದು ವಹಿಸ್ತಾ ಇದೆ. ಎಸ್, ಈ ಬಗ್ಗೆ ನಾವು ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಅವರು ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ನಾನು ಈಗಷ್ಟೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ ಬ್ರಹ್ಮೋಸಿನ ವಿಶೇಷತೆ ಏನು ಅನ್ನೋದು. ಈ ಬ್ರಹ್ಮೋಸ್ ಉತ್ಪಾದನಾ ಘಟಕ ಇದೆಯಲ್ಲ, ಭಾರತಕ್ಕೆ ಎಷ್ಟರ ಮಟ್ಟಿಗೆ ಒಂದು ಬೂಸ್ಟಿಂಗ್ ಫ್ಯಾಕ್ಟರ್ ಆಗಿದೆ, ಸ್ಟ್ರಾಟಜಿಕಲಿ ಇದು ಎಷ್ಟು ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಇದೆ ಅಂತ?
ಅಖಿಲೇಶ್, ಏನಂದರೆ ಭಾರತದ ಬಳಿ ಹಲವು ವಿಧದ ಒಂದು ಕ್ಷಿಪಣಿಗಳ ಒಂದು ಸಂಗ್ರಹ ಇದೆ. ಅದರಲ್ಲಿ ಒಂದು ಖಂಡಾಂತರ ಕ್ಷಿಪಣಿಗಳಿದ್ದಾವೆ, ಕ್ರೂಸ್ ಮಿಸೈಲ್ಗಳಿದ್ದಾವೆ, ಮತ್ತು ಟ್ಯಾಕ್ಟಿಕಲ್ ಮಿಸೈಲ್ಗಳು ಇದ್ದಾವೆ. ಈ ಒಂದು ಬ್ರಹ್ಮೋಸ್ ಏನಕ್ಕೆ ಭಾರತಕ್ಕೆ ಇಷ್ಟೊಂದು ಮಹತ್ವದ್ದಾಗುತ್ತೆ ಅಂದರೆ, ಇವತ್ತೇನು Pakistan ದ ಮೇಲೆ ನಿನ್ನೆ ಇಡೀ ದಿನ ಭಾರತ ಹಲವು ಏರ್ ಸ್ಪೇಸ್ಗಳ ಮೇಲೆ ದಾಳಿ ಮಾಡಿದೆಯಲ್ಲ, ಆ ಎಲ್ಲ ದಾಳಿಗಳಲ್ಲೂ ಕೂಡ ಒಂದು ಪ್ರಮುಖ ಪಾತ್ರ ವಹಿಸಿರೋದು ಬ್ರಹ್ಮೋಸ್. ಇದನ್ನು ಇವತ್ತು ಏನೊಂದು ಲಕ್ನೋದಲ್ಲಿ ಬ್ರಹ್ಮೋಸ್ ಘಟಕದ ಉದ್ಘಾಟನೆ ವೇಳೆ CM Yogi Adityanath ಅವರು ಕೂಡ ಇದೇ ಮಾತನ್ನು ಹೇಳಿದ್ದಾರೆ. Pakistan ದಲ್ಲಿ ಬ್ರಹ್ಮೋಸ್ ನಿನ್ನೆ ತಾಂಡವವನ್ನೇ ಆಡ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಹೌದು, ಯಾಕೆಂದರೆ ಬ್ರಹ್ಮೋಸ್ ಒಂದು ಕ್ರೂಸ್ ಮಿಸೈಲ್ ಆಗಿರೋದ್ರಿಂದ ಏನೊಂದು ಟ್ಯಾಕ್ಟಿಕಲ್ ವೆಪನ್ ಬಳಕೆ ಮಾಡಬೇಕು ಅಂತ ಭಾರತ ಮುಂದಾಗುತ್ತೋ ಆ ಎಲ್ಲ ಟೈಮಲ್ಲಿ ಭಾರತದ ಕೈ ಹಿಡಿಯೋದು ಬ್ರಹ್ಮೋಸ್. ಯಾಕೆಂದರೆ ಬ್ರಹ್ಮೋಸ್ ಒಂದು ಗೈಡೆಡ್ ಮಿಸೈಲ್ ಆಗಿರೋದ್ರಿಂದ ಭಾರತ Pakistan ದ ವಾಯುನೆಲೆಗಳನ್ನು ಗುರಿಯಾಗಿಸಿ ಒಂದು ನಿಖರವಾದಂಥ ದಾಳಿಯನ್ನು ನಡೆಸೋದಕ್ಕೆ ಬ್ರಹ್ಮೋಸ್ ಒಂದು ಉಪಯೋಗಕ್ಕೆ ಬಂದಿದೆ. ಮತ್ತು ಇದೊಂದು ರಷ್ಯಾ ನಿರ್ಮಿತ ಒಂದು ಕ್ಷಿಪಣಿಯಾಗಿದೆ. ಶಬ್ದಕ್ಕಿಂತ 5 ಪಟ್ಟು ವೇಗವಾಗಿ, ಅಂದರೆ ಶಬ್ದ ಎಷ್ಟು ವೇಗವಾಗಿ ಸಾಗುತ್ತೋ ಅದಕ್ಕಿಂತ 5 ಪಟ್ಟು ವೇಗವಾಗಿ ಸಾಗುವಂಥ ಸೂಪರ್ ಸಾನಿಕ್ ಕ್ಷಿಪಣಿ ಇದು. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಭಾರತ ಬ್ರಹ್ಮೋಸ್ನ ಹೈಪರ್ಸಾನಿಕ್ ಕ್ಷಿಪಣಿಗಳನ್ನು ಕೂಡ ನಿರ್ಮಿಸ್ಬೋದೇನೋ, ಅಂದರೆ ಶಬ್ದಕ್ಕಿಂತ 10 ಪಟ್ಟು ಹೆಚ್ಚು <clears throat> ವೇಗವಾಗಿ ಮುನ್ನುಗ್ಗೋ ಕ್ಷಿಪಣಿಗಳನ್ನು. ಈ ಕ್ಷಿಪಣಿ ಏನಕ್ಕೆ ಮಹತ್ವದ್ದಾಗುತ್ತೆ ಭಾರತಕ್ಕೆ ಅಂದರೆ, ಇದು ಅಣ್ವಸ್ತ್ರ ಸಿಡಿತಲೆಯನ್ನು ಒತ್ತೊಯ್ಯುವಂಥ ಸಾಮರ್ಥ್ಯ ಇದೆ. ಆದರೆ ಈಗೇನು ನಿನ್ನೆ Pakistan ದ ಮೇಲೆ ಪ್ರಯೋಗ ಮಾಡಲಾಯಿತು, ಅದೆಲ್ಲ ಒಂದು ಸಾಂಪ್ರದಾಯಿಕ ಒಂದು ಬಾಂಬ್ಗಳನ್ನು ಒತ್ತು ಬ್ರಹ್ಮೋಸ್ ಆಗಿತ್ತು. <clears throat> ಒಂದು ವೇಳೆ ಬ್ರಹ್ಮೋಸ್ಗೆ ನಾವು ಇಲ್ಲ ಅಣ್ವಸ್ತ್ರ ಕ್ಷಿಪಣಿಯನ್ನು ಅಳವಡಿಸ್ಬೇಕು ಅಂದ್ರೂ ಕೂಡ ಅಳವಡಿಸೋ ಸಾಮರ್ಥ್ಯ ಇದೆ. ಅದನ್ನು ಅಣ್ವಸ್ತ್ರ ಸಿಡಿತಲೆಯನ್ನು ಒತ್ತಾಯ ಸಾಮರ್ಥ್ಯ ಕೂಡ ಇದೆ. ಜೊತೆಗೆ ಈಗ ಏನು ಸದ್ಯದ ಮಟ್ಟಿಗೆ ತಿರುವನಂತಪುರಮಲ್ಲಿ ಮತ್ತು ಹೈದರಾಬಾದ್ನಲ್ಲಿ ಬ್ರಹ್ಮೋಸ್ನ ಉತ್ಪಾದನಾ ಘಟಕಗಳಿತ್ತು. ಇದೀಗ ಬ್ರಹ್ಮೋಸ್ನ ಉತ್ಪಾದನಾ ಘಟಕ <clears throat> ಲಕ್ನೋದಲ್ಲೂ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದ ನಾಗ್ಪುರದಲ್ಲೂ ಬರ್ಬೋದು. ಈ ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ಅದರದ್ದು ಹಲವು ವೇರಿಯಂಟ್ ಇದ್ದಾವೆ. ಅಂದರೆ ಭೂಮಿಯಿಂದ ಭೂಮಿಗೆ, ಮತ್ತು ನೆಲದಿಂದ ಆಗಸಕ್ಕೆ, ಆಗಸದಿಂದ ಆಗಸಕ್ಕೆ, ಆಗಸದಿಂದ ನೆಲಕ್ಕೆ, ಮತ್ತು ಒಂದು ಈ ಬ್ರಹ್ಮೋಸ್ ಕ್ಷಿಪಣಿಯನ್ನು ಯುದ್ಧ ನೌಕೆಯಿಂದ, ಅಂದರೆ ಸಮುದ್ರದ ಮೇಲೆ ಒಂದು ಹಡಗಿನಿಂದನೂ ಹಾರಿಸ್ಬೋದು. ಜೊತೆಗಲ್ಲೇ ಒಂದು ಏನು ನಮ್ಮಲ್ಲಿ ಭಾರತದಲ್ಲಿ ಹಲವು ಒಂದು ಜಲಾಂತರ್ಗಾಮಿಗಳಿದ್ದಾವೆ, ಅಂದರೆ ಸಬ್ಮರೀನ್ ಅಂತೀವಿ, ಸಬ್ಮರೀನ್ ಮೂಲಕನೂ ಉಡಾಯಿಸ್ಬೋದು. ಅಂದರೆ ಎಲ್ಲ ವಿಧವಾದ ಪ್ಲಾಟ್ಫಾರ್ಮಿಂದನೂ ಉಡಾಯಿಸಬಲ್ಲಂಥ ಸಾಮರ್ಥ್ಯ ಬ್ರಹ್ಮೋಸ್ಗಿದೆ. ಈ ರೀತಿ ಹಲವು ಪ್ಲಾಟ್ಫಾರ್ಮ್ಗಳಲ್ಲಿ ಬ್ರಹ್ಮೋಸ್ನ ಉಡಾಯಿಸುವಾಗ ಅದರ ವೇಗ ಮತ್ತು ಅದರ ವ್ಯಾಪ್ತಿ ವೇರಿ ಆಗುತ್ತೆ. ನೆಲದಿಂದ ಬ್ರಹ್ಮೋಸ್ನ ಹಾರಿಸಿದಾಗ ಅದರ ವ್ಯಾಪ್ತಿ ಜಾಸ್ತಿ ಇರುತ್ತೆ, ಪ್ಲಾಟ್ಫಾರ್ಮಿಂದ ಹಾರಿಸಿದಾಗ. ಈ ರೀತಿ ಬ್ರಹ್ಮೋಸ್ ಭಾರತಕ್ಕೆ ಹಲವು ರೀತಿಯಾದ ಒಂಥರ ಬ್ರಹ್ಮಾಸ್ತ್ರ ಅಂತಲೇ ಹೇಳ್ಬೋದು. ಹಾಗಾಗಿ ಅದಕ್ಕೆ ಬ್ರಹ್ಮೋಸ್ ಅಂತ ಹೆಸರಿಟ್ಟಿರೋದು. ಈಗ ಒಂದು 4ನೇ ಘಟಕ, ಅದು ಭಾರತದ ಒಂದು <clears throat> Bharat Pakistan ಮಧ್ಯೆ ಸಂಘರ್ಷ ನಡೀತಿದೆಯಲ್ಲ, ಈ ಹೊತ್ತಲ್ಲೇ ಈ ಒಂದು ಬ್ರಹ್ಮೋಸ್ನ ಮತ್ತೊಂದು ಘಟಕ ಬರ್ತಾ ಇದೆಯಲ್ಲ, ಇದು ನಿಜಕ್ಕೂ Pakistan ಕ್ಕೆ ದೊಡ್ಡ ವಾರ್ನಿಂಗ್ ಅಂತ ಹೇಳ್ಬೋದು ಅಖಿಲೇಶ್.
ಜೊತೆಯಲ್ಲಿ ಈಗ ಈ ಮಹತ್ವದ ಹೆಜ್ಜೆ ಇಟ್ಟಿದೆ ಭಾರತ. ಇದು ಯಾವ ರೀತಿಯಾಗಿದೆ ಅಂತಂದ್ರೆ, ಭಾರತ ಕೇವಲ ರಕ್ಷಣೆಗಷ್ಟೇ ಅಲ್ಲ, ಭಾರತವೂ ಕೂಡ ಆಕ್ರಮಣಕಾರಿ ಹೆಜ್ಜೆ ಇಡ್ತಾ ಇದೆ ಅನ್ನುವಂತ ಸಂದೇಶ Pakistan ಸೇರಿ ಜೊತೆಯಲ್ಲಿ ಇಡೀ ಜಾಗತಿಕ ಮಟ್ಟಕ್ಕೂ ಒಂದು ಮೆಸೇಜ್ ಪಾಸ್ ಆಗ್ತಿಲ್ವಾ ಇದರಿಂದ?
ಖಂಡಿತ ಖಂಡಿತ ಅಖಿಲೇಶ್, ಯಾಕೆಂದರೆ ಇದು ರಷ್ಯಾ ಒಂದು ತಂತ್ರಜ್ಞಾನ, ಭಾರತ ಮತ್ತು ರಷ್ಯಾದ ಸಹಭಾಗಿತ್ವದಲ್ಲಿ ನಿರ್ಮಾಣ ಆಗ್ತಿರೋದು. ರಷ್ಯಾ ಭಾರತಕ್ಕೆ ಒಂದು ಭಾರತ ಸ್ವಾತಂತ್ರ್ಯ ಬಂದಾಗ್ಲಿಂದ ರಷ್ಯಾ ರಕ್ಷಣಾ ವಿಚಾರದಲ್ಲಿ ಭಾರತದ ಜೊತೆ ಸಹಭಾಗಿತ್ವ ಹೊಂದಿದೆ. ಭಾರತಕ್ಕೆ ಯುದ್ಧ ನೌಕೆಗಳಿರ್ಬೋದು, ವಿಮಾನಗಳಿರ್ಬೋದು, ಯುದ್ಧ ವಿಮಾನಗಳಿರ್ಬೋದು, ಕ್ಷಿಪಣಿ ತಂತ್ರಜ್ಞಾನ ಇರ್ಬೋದು, ಬಾಂಬ್ಗಳಿರ್ಬೋದು, ಪ್ರತಿಯೊಂದರಲ್ಲೂ ಭಾರತಕ್ಕೆ ಕೈ ಜೋಡಿಸಿದೆ. AK-47 ಸರಬರಾಜು ಮಾಡೋದ್ರಿಂದ ಹಿಡಿದು ಪ್ರತಿ ಹಂತದಲ್ಲೂ ಸಹ ಭಾರತಕ್ಕೆ ರಷ್ಯಾ ಸಹಭಾಗಿತ್ವ ಇದೆ. ಮತ್ತು ಈ ರೀತಿ ಭಾರತ ರಕ್ಷಣಾ ತಂತ್ರಜ್ಞಾನದಲ್ಲಿ ಪ್ರತಿ ಹಂತದಲ್ಲೂ ಒಂದು ಈ ಪಾರಮ್ಯ ಮೆರಿತಾ ಇದೆಯಲ್ಲ, ಇದು ವಿಶ್ವಕ್ಕೆ, Pakistan ಕ್ಕೆ, ಚೀನಾಗೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಸಂದೇಶ ಕೊಟ್ಟಂತಾಗುತ್ತೆ. ಯಾಕೆಂದರೆ ಚೀನಾ ದೇಶ ಭಾರತದ ಜೊತೆಗೆ ನೇರವಾಗಿ ಯುದ್ಧಕ್ಕೆ ನಿಲ್ಲಕ್ಕೆ ರೆಡಿ ಇಲ್ಲ. ಆದರೆ ಭಾರತದ ಏನೊಂದು ಆರ್ಥಿಕ ಬೆಳವಣಿಗೆ ಇದೆಯಲ್ಲ, ಅದನ್ನು ತಡೆಯೋದಕ್ಕೋಸ್ಕರ Pakistan ಕ್ಕೆ ಹಿಂಬಾಗಿಲ ಮೂಲಕ ಶಸ್ತ್ರಾಸ್ತ್ರ ಸರಬರಾಜು ಮಾಡೋದ್ರ ಮೂಲಕ ಭಾರತದ ವಿರುದ್ಧ Pakistan ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ಲಿ. ಯಾಕಂದರೆ Pakistan ಕಳ್ಕೊಳೋವಂಥದ್ದು ಏನಿಲ್ಲ, ಭಾರತ ಯುದ್ಧಕ್ಕೆ ನಿಂತರೆ ಭಾರತ ಕಳ್ಕೊಳೋವಂಥದ್ದು ಜಾಸ್ತಿ ಇದೆ. ಹಂಗೆ ಅದು ಆ ವಿಚಾರ ಚೀನಾಗೆ ಗೊತ್ತಿದೆ. ಹಂಗಾಗಿ ಚೀನಾ ಭಾರತವನ್ನು ಒಂದು ಚೂ ಬಿಡುವ ಕೆಲಸವನ್ನು ಮಾಡುತ್ತೆ. ಯಾವಾಗೆಲ್ಲ ಭಾರತ ತನ್ನಲ್ಲಿ ಈ ಅಸ್ತ್ರ ಇದೆ, ಮತ್ತೊಂದು ಅಸ್ತ್ರ ಇದೆ, ತನ್ನಲ್ಲಿ ರಕ್ಷಣಾ ಸಾಮರ್ಥ್ಯ ಅಭಿವೃದ್ಧಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಇಡೀ ವಿಶ್ವಕ್ಕೆ ಸಾರುತ್ತೋ ಅವಾಗವಾಗೆಲ್ಲ ಚೀನಾ ಭಯ ಬೀಳುತ್ತೆ. ಮೊದಲಿಗೆ Pakistan ಭಯ ಬೀಳೋದಿದ್ದೇ ಇದೆ, ಜೊತೆಯಲ್ಲೇ ಚೀನಾ ಕೂಡ ಭಯ ಬೀಳುತ್ತೆ. ಹಾಗಾಗಿ ಈ ಸಂದೇಶ ವಿಶ್ವ ಮಟ್ಟದಲ್ಲಿ ಚೀನಾಗೆ ಒಂದು ದೊಡ್ಡ ಪಾಠ ಅಂತ ಹೇಳ್ಬೋದು, Pakistan ಕ್ಕಂತೂ ದೊಡ್ಡ ಬೆದರಿಕೆ ಅಂತಲೇ ಹೇಳ್ಬೋದು ಅಖಿಲೇಶ್.
ಸೊ ಒಂದ್ ರೀತಿಯಲ್ಲಿ ಬೆದರಿಕೆಯ ಜೊತೆ ಜೊತೆಯಲ್ಲಿ ಈಗ ಭಾರತ ಮತ್ತು ರಷ್ಯಾದ ಸಂಬಂಧವೂ ಕೂಡ ಈಗ ಜಗತ್ತಿನ ಮಟ್ಟದಲ್ಲಿ ಗೊತ್ತಾಗ್ತಿದೆ. ಯಾಕಂದ್ರೆ ಯುದ್ಧದ ಕಾರ್ಮೋಡ ಇದೆ, ಹಿಂಭಾಗಗಳಿಂದ Pakistan ಕ್ಕೆ ಚೀನಾ ಸಪೋರ್ಟ್ ಮಾಡ್ತಿರುವಂತದ್ದು ಜಗತ್ತಿಗೆ ಗೊತ್ತು, ಒಂದ್ ರೀತಿಯಾದಂತ ನೇರ ನೇರ. ಸೊ ಈ ನಡುವೆ ಭಾರತ ಮತ್ತು ರಷ್ಯಾದ ಸಂಬಂಧವೂ ಕೂಡ ಮತ್ತಷ್ಟು ಬಿಗಿ ಆಗ್ತಿದೆ ಅನ್ಸ್ತಾ ಇಲ್ವಾ ಈ ಎಲ್ಲಾ ಡೆವಲಪ್ಮೆಂಟ್ಸ್ ಇಂದ?
ಖಂಡಿತ. ಏನಂದ್ರೆ ರಷ್ಯಾ ಉಕ್ರೇನ್ ಯುದ್ಧ ಆಗಿದ್ದಾಗ ಇಡೀ ಪ್ರಪಂಚನೇ ಭಾರತಕ್ಕೆ ಒತ್ತಡ ಹೇರಿತ್ತು. ಅದರಲ್ಲೂ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅಮೆರಿಕ ಒತ್ತಡ ಹೇರಿತ್ತು. ಏನಂದ್ರೆ ನೀವು ರಷ್ಯಾದಿಂದ ತೈಲ ಖರೀದಿ ಮಾಡಬೇಡಿ ಅಂತ. ಆ ಟೈಮಲ್ಲಿ ವಿದೇಶಾಂಗ ಸಚಿವ ಜಯಶಂಕರ್ ಅವರು ಪದೇ ಪದೇ ಹೇಳಿದ್ರು, ನೀವು ರಷ್ಯಾದಿಂದ ಗ್ಯಾಸ್ ಖರೀದಿ ಮಾಡ್ಬೋದು, ನಾವ್ಯಾಕೆ ತೈಲ ಖರೀದಿ ಮಾಡಬಾರ್ದು? ಇಡೀ ಪ್ರಪಂಚದ ಇದು ನಿಮ್ಮ ಸಮಸ್ಯೆನಾ, ಇಡೀ ಪ್ರಪಂಚದ ಸಮಸ್ಯೆ ಅಂತೀರಾ, ಆದರೆ ಭಾರತದ ಸಮಸ್ಯೆ ಬಂದಾಗ ಅದು ಸಮಸ್ಯೆನೇ ಅಲ್ಲ ಅಂತ ಯಾಕಂತೀರಾ ನೀವು ಅಂತೇಳಿ. ಹಂಗಾಗಿ ಇಡೀ ವಿಶ್ವವನ್ನೇ ಎದುರಾಕೊಂಡು ಭಾರತ ರಷ್ಯಾದಿಂದ ಒಂದು ಕಚ್ಚಾ ತೈಲವನ್ನು ಖರೀದಿ ಮಾಡಿತ್ತು. ಮತ್ತು ಭಾರತ ಯಾವತ್ತೂ ರಷ್ಯಾ ಜೊತೆಗಿದೆ, ರಷ್ಯಾ ಕೂಡ ಭಾರತದ ಜೊತೆಗಿದೆ. 1971ರ ಯುದ್ಧದ ಸಂದರ್ಭದಲ್ಲಿ Pakistan ಮೇಲೆ ಭಾರತ ದಂಡೆತ್ತಿ ಹೋದಾಗ, ಏನೊಂದು ಬಾಂಗ್ಲಾದೇಶದ ಒಂದು ವಿಮೋಚನಾ ಹೋರಾಟ ನಡೀತಿದ್ದಂಥ ಸಂದರ್ಭದಲ್ಲಿ ಭಾರತದ ವಿರುದ್ಧ ದಾಳಿ ಮಾಡೋದಕ್ಕೆ ಒಂದು ಅಮೆರಿಕದ ಯುದ್ಧ ವಿಮಾನಗಳು ಬಂದ್ವು. ಆದರೆ ಅದನ್ನು ತಡೆ ಹಿಡಿದಿದ್ದು ರಷ್ಯಾದ ಯುದ್ಧ ನೌಕೆಗಳು. ರಷ್ಯಾದ ಯುದ್ಧ ನೌಕೆಗಳು ಸಮುದ್ರದಲ್ಲೇ ತಡೆ ಹಿಡಿದು ಭಾರತ ಯುದ್ಧವನ್ನು ಕಂಟಿನ್ಯೂ ಮಾಡೋದಕ್ಕೆ ಆಸ್ಪದ ಮಾಡಿಕೊಡ್ತು. ಆ ಯುದ್ಧದಲ್ಲಿ ಭಾರತ ಗೆಲ್ತು, ಅದು ಇತಿಹಾಸ. ಈ ರೀತಿಯಾದಂಥ ಐತಿಹಾಸಿಕವಾಗಿ ಭಾರತಕ್ಕೆ ಕೈ ಜೋಡಿಸುವಂಥ, ಭಾರತದ ಒಂದು ಕೈ ಬಲಪಡಿಸುವಂಥ ಕೆಲಸನ ರಷ್ಯಾ ನಿರಂತರವಾಗಿ ಮಾಡ್ತಾ ಬಂದಿದೆ, ಮುಂದೆನೂ ಮಾಡುತ್ತೆ. ರಷ್ಯಾದ ಈ ಒಂದು ಸಹಭಾಗಿತ್ವಕ್ಕೆ, ರಷ್ಯಾದ ರಕ್ಷಣಾ ಬೆಂಬಲಕ್ಕೆ ಬ್ರಹ್ಮೋಸ್ ಒಂದು ಬಹುದೊಡ್ಡ ಉದಾಹರಣೆ ಅಂತ ಹೇಳ್ಬೋದು ಅಖಿಲೇಶ್.
ಜೊತೆಯಲ್ಲಿ ಈ ರೀತಿಯಾದಂತ ಕ್ಷಿಪಣಿಗಳನ್ನ ಸ್ಥಾಪನೆ ಉದ್ಘಾಟನೆ ಮಾಡೋದ್ರಿಂದ ಭಾರತದಲ್ಲಿ ಒಂಥರ ಆತ್ಮನಿರ್ಭರ್ ಭಾರತ ಮತ್ತಷ್ಟು ಬಲ ಆಗ್ತಾ ಇದೆ ಅನ್ನುವಂಥ ಸಂದೇಶ ಸಿಗ್ತಾ ಇಲ್ವಾ? ಮೇಕ್ ಇನ್ ಇಂಡಿಯಾ ಅನ್ನುವಂಥ ಬೂಸ್ಟ್ ಸಿಗ್ತಾ ಇದೆಯಲ್ವಾ ದಿಲೀಪ್?
ಖಂಡಿತ. ಈಗ ನಮ್ಮೊಂದು ಬ್ರಹ್ಮೋಸ್ ಏನಿದೆ, ಆ ಕ್ಷಿಪಣಿ ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಫಿಲಿಪೈನ್ಸ್ ಸೇರಿದಂತೆ ಹಲವು ದೇಶಗಳಿಗೆ ಬ್ರಹ್ಮೋಸ್ನ ಭಾರತ ರಫ್ತು ಮಾಡ್ತಾ ಇದೆ.
ತಂತ್ರಜ್ಞಾನದಲ್ಲಿ ರಷ್ಯಾದ ಸಹಭಾಗಿತ್ವ ಇರ್ಬೋದು, ಜೊತೆಯಲ್ಲೇ ಈ ಒಂದು ಪಾಲುದಾರಿಕೆಯಲ್ಲೇನೆ ಭಾರತ ಕ್ಷಿಪಣಿಗಳನ್ನು ರಫ್ತು ಮಾಡ್ತಾ ಇದೆ. ಹಲವು ದೇಶಗಳು ಬೇಡಿಕೆ ಕೂಡ ಇಟ್ಟಿದ್ದಾವೆ. ಮತ್ತು ಈ ಒಂದು ಏನು ಇಂಡಿಯಾ Pakistan ಮಧ್ಯೆ ಯುದ್ಧ ಒಂದು ಸನ್ನಿವೇಶ ಬಂತು, ಈ ಸಂದರ್ಭದಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ನಾವೇನು ಭಾರತ ಪ್ರಯೋಗ ಮಾಡ್ತು, ಜೊತೆಗೆ Pakistan ದಿಂದ ಹಾರಿ ಬರುವಂಥ ಕ್ಷಿಪಣಿಗಳನ್ನು ಕೂಡ ಬ್ರಹ್ಮೋಸ್ ಇಂಟರ್ಸೆಪ್ಟ್ ಮಾಡ್ತು. ಈ ಒಂದು ಬ್ರಹ್ಮೋಸ್ನ ಶಕ್ತಿ ಸಾಮರ್ಥ್ಯ ಈಗ ವಿಶ್ವ ಮಟ್ಟಕ್ಕೆ ಅರಿವು ಬಂದಿದೆ. ಮತ್ತು ಭಾರತದ ರಕ್ಷಣಾ ರಫ್ತು ವಲಯಕ್ಕೂ ಕೂಡ ಇದೊಂದು ಬೂಸ್ಟ್ ಸಿಕ್ಕಂತಾಗಿದೆ. ಏನೊಂದು ಯುದ್ಧ ಆಗೋಯ್ತು, ಭಾರತ ಇದು ಕ್ಷಿಪಣಿಗಳನ್ನು ಆರ್ಬಿಡ್ತು ಅಂದಿದ ತಕ್ಷಣ ಭಾರತಕ್ಕೆ ನಷ್ಟ ಅಂತಲ್ಲ, ಇದೊಂದು ರೀತಿ ವ್ಯಾಪಾರಿಕವಾಗಿ ವ್ಯಾವಹಾರಿಕವಾಗಿ ಲಾಭ ಕೂಡ ಇದೆ. ಯಾಕೆಂದರೆ ಬ್ರಹ್ಮೋಸ್ನ ನಿಜವಾದ ಸಾಮರ್ಥ್ಯ ಏನು ಅನ್ನೋದು ಈಗ ಇಡೀ ವಿಶ್ವಕ್ಕೆ ಅರಿವಿಗೆ ಬಂದಿದೆ. ಹಂಗಾಗಿ ಘಟಕನೂ ಸ್ಥಾಪನೆ ಆಗ್ತಾ ಇದೆ, ಜೊತೆಗೆ ಬ್ರಹ್ಮೋಸ್ಗೆ ಬೇಡಿಕೆನೂ ಹೆಚ್ಚುತ್ತಾ ಇದೆ. ಹಂಗಾಗಿ ಭಾರತ ಯುದ್ಧದಲ್ಲಿ ಮಾತ್ರ ಮೇಲುಗೈ ಸಾಧಿಸಿಲ್ಲ, ರಕ್ಷಣಾ ಉತ್ಪಾದನಾ ವಲಯದಲ್ಲೂ ಮೇಲುಗೈ ಸಾಧಿಸಿದಂಗಾಗಿದೆ ಅಖಿಲೇಶ್.